ಕಾಫಿ ತಗೊಳ್ಳಿ.
ಅಮ್ಮಿ, ಸೀಮಾ,
ಏನ್ರೋ ಇವತ್ತಿಸ್ ಖುಷಿಯಾಗಿದ್ದೀರಾ?
ಇವತ್ತೇ ಅಲ್ಲ ಅಮ್ಮಿ, ಇನ್ನು ಮುಂದೆ ನಾವೆಲ್ಲರೂ ಖುಷಿ ಖುಷಿಯಾಗಿರೋಣ. ನಮ್ಮೆಲ್ಲ ಸಮಸ್ಯೆಗಳಿಗೂ ಇವತ್ತೇ ಪೊಲೀಸ್ ಸ್ಟಾಪ್ ಹಾಕೋಣ. ತಗೊಳ್ಳಿ.
ಇಷ್ಟೊಂದು ದುಡ್ಡು ನಿಮ್ಗೆ ಎಲ್ಲಿಂದ ಬಂತು?
ಅಮ್ಮಿ, ಅದನ್ನು ನಾನು ಹೇಳ್ತೀನಿ. ಇಷ್ಟು ದಿನ ನೀವೆಲ್ಲರೂ ನಾವೇನು ಕೆಲಸ ಮಾಡ್ತಾಯಿಲ್ಲ ಅಂತ ಬೈತಾ ಇದ್ರಿ.
ಅದರಿಂದ ನಮ್ಮ ತಪ್ಪು ನಮ್ಮ ಗರ್ವಾಗಿ ನಾವು ಮತ್ತು ನಮ್ಮ ಫ್ರೆಂಡ್ಸು ಸೇರಿ ಒಂದು ಬಿಸ್ನೆಸ್ನ ಮಾಡಿದ್ವಿ. ಅದರಿಂದ ಬಂದಿದ್ದ ದುಡ್ಡಿದು.
ಯಾವ ಬಿಸ್ನೆಸ್ಸು?
ರಿಯಲ್ ಎಸ್ಟೇಟ್ ಅಪ್ಪ ಜಾನ್.
ಈ ವಿಷಯನ ನೀವುಗಳು ಮೊದಲೇ ಯಾಕೆ ಕೇಳಿಲ್ಲ?
ಈ ವಿಷಯನ ಮೊದಲೇ ನಿಮ್ಗೆ ಹೇಳಿದ್ರೆ ನಿಮ್ಮ ಮುಖಗಳಲ್ಲಿ ಈ ಸಂತೋಷನ ನೋಡೋಕ್ಕಾಗ್ತಾ ಇತ್ತಾ?
ಅಮ್ಮಿ, ಇವ್ರು ತುಂಬ ಕಿಲಾಡಿ ಇದಾರಲ್ಲ.
ಹಲೋ, ಸಲಾಮ್ ಅಲೈಕುಮ್ ಬಾಯ್. ಏಕ್ ಮಿನಿಟ್ ಅಮ್ಮಿ, ಹತ್ತು ನಿಮಿಷ ಬಂದ್ಬಿಡ್ತೀನಿ, ಮಾತಾಡ್ತಾ ಇರಿ.
ಅಲ್ಲ, ಈ ಖುಷಿ ನಮ್ಮನೇಲಿ ಯಾವಾಗಲೂ ಹೀಗೆ ಇರಲಪ್ಪ.
ಸೀಮಾ, ನೀನು ನೋಡೋಕ್ಕೆ ಚೆನ್ನಾಗಿದ್ರು ನಿನ್ನ ಮನಸ್ಸು ಮಾತ್ರ ತುಂಬ ದೊಡ್ಡದು. ನೀನು ನಂಬ್ತೀಯಲ್ಲ ಗೊತ್ತಿಲ್ಲ, ಆದರೂ ನಾನು ನಿನಗೊಂದು ನಿಜ ಹೇಳ್ತೀನಿ ಕೇಳು. ನೀನು ನನ್ನ ಬದುಕಿನಲ್ಲಿ ಬಂದ ಮಿರಾಕಲ್. ನೀನು ಸಿಕ್ಕಿದ ಮೇಲೆ ನಾನೊಬ್ಬ ಅನಾಥನೆಂಬ ಭಾವನೆ ದೂರ ಆಗಿದೆ. ಇವತ್ತು ನಮ್ಮಿಬ್ಬರ ಮನಸ್ಸುಗಳು ಒಂದಾಗಿದೆ. ನೀನು ಯಾವಾಗಲೂ ಜೀವನ ಪೂರ್ತಿ ನಗ್ನಗ್ತಾ ನನ್ನ ಜೊತೆ ಇರಬೇಕು. ನಿನ್ನ ಸಂತೋಷಕ್ಕೋಸ್ಕರ ನಾನು ನನ್ನ ಪ್ರಾಣ ಬೇಕಾದರೂ ಒತ್ತಾಡ್ತೇನೆ.
ಸೂರ್ಯ,
ಹೌದು ಸೀಮಾ.
ಸೂರ್ಯ, ನಿನ್ನ ಮಾತಿಂದ ನಂಗೆಷ್ಟು ಸಂತೋಷ ಆಗ್ತಿದೆ ಅಂದರೆ ಅದನ್ನು ವರ್ಣಿಸೋಕ್ಕೆ ಪದಗಳೇ ಸಾಲ್ತಿಲ್ಲ ಸೂರ್ಯ, ಅಷ್ಟು ಸಂತೋಷ ಆಗ್ತಿದೆ.
ಸಲಾಮ್ ಅಲೈಕುಮ್ ಬಾಯ್.
आसिफ, हमारा बात ध्यान से सुनो। इस बार हमारा ಪ್ಲಾನ್ ಸಕ್ಸಸ್ ಆಗಲೇಬೇಕು. ಅದಕ್ಕೆ ಬೇಕಾದ ಎಲ್ಲ ಮೆಟೀರಿಯಲ್ ಈ ಬ್ಯಾಗಲ್ಲಿದೆ.
ಲೇ. ಒಟ್ನಲ್ಲಿ ವಿಧಾನಸೌಧ, ಕೆ ಆರ್ ಎಸ್, ಸಂಸತ್ ಭವನದಿಂದ ಹಿಡಿದು ನಾವು ಅಂದ್ಕೊಂಡಿರೋ ಎಲ್ಲ ಜಾಗಗಳಲ್ಲೂ ಛಿದ್ರ ಛಿದ್ರ ಆಗಬೇಕು, ಸಂಜೆ? ಜನಗಳನ್ನು ಮೋಡಿ ಮಾಡಿ ಆಯ್ಕೆ ಆಗಿ ಬಂದಿರುವ ಆ ಮೋದಿ, ಅದೇ ಜನಗಳನ್ನು ನಾವು ಮಾಡುವ ಬೂದಿಯಿಂದ ತತ್ತರಿಸಿ ಹೋಗಬೇಕು. ಯಾರೇ ಅಧಿಕಾರಕ್ಕೆ ಬಂದರೂ ನಮ್ಮನ್ನೇನು ಮಾಡೋಕ್ಕಾಗಲ್ಲ ಅಂತ ತೋರಿಸ್ಬೇಕು. ಕೆಲಸ ಮುಗಿಸಿದ ಕೂಡಲೇ ಪಾಕಿಸ್ತಾನಕ್ಕೆ ಹೋಗೋಕ್ಕೆ ಎಲ್ಲ ವ್ಯವಸ್ಥೆನೂ ಆಗಿರುತ್ತೆ. ಆದಷ್ಟು ಬೇಗ ಕೆಲಸ ಮುಗಿಸಿ, ಅಲ್ಲ ಒಳ್ಳೇದು ಮಾಡ್ತಾನೆ. ಶುಕ್ರಿಯಾ. ಫಿರ್ ಮಿಲೆಂಗೆ ಪಾಕಿಸ್ತಾನ್ ಮೇ.
ಅಮ್ಮಿ, ಇವ್ರು ನಮ್ಮ ಫ್ರೆಂಡ್ ಸೂರ್ಯ ಅಂತ.
ಕೂತ್ಕೊಳ್ಳಿ.
ಸೂರ್ಯ, ಇವ್ರು ನಮ್ಮ ಅಮ್ಮಿ, ಅವ್ರ ಹಬ್ಬ.
ನಮಸ್ತೆ ಅಂಕಲ್.
ನಮಸ್ತೆ.
ನಮಸ್ತೆ ಅಂಕಲ್.
ಅಮ್ಮಿ, ಹಬ್ಬ, ನಾನೊಂದು ನಿಮ್ಮ ವಿಷಯ ಹೇಳಬೇಕು.
ಏನು ಮಗಳೇ?
ಹಬ್ಬ, ನಾವಿಬ್ಬರು ಒಬ್ರನ್ನೊಬ್ರನ್ನ ಇಷ್ಟಪಟ್ಟಿದ್ದೀವಿ. ಮದುವೆ ಆದರೆ ನಿಮ್ಮ ಸಮ್ಮುಖದಲ್ಲೇ ಮದುವೆ ಮಾಡ್ಕೊಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು.
ಮಗಳೇ, ನೀನೇನೇ ನಿರ್ಧಾರ ತೊಗೊಂಡ್ರು ಯೋಚನೆ ಮಾಡೇ ತೊಗೊಂಡಿರ್ತೀಯ. ನಿನ್ನಿಷ್ಟನೇ ನಮ್ಮಿಷ್ಟ. ಒಟ್ನಲ್ಲಿ ನೀನು ಸಂತೋಷವಾಗಿರ್ಬೇಕಷ್ಟೆ.
ಹೌದು ಮಗಳೇ, ನಿಮ್ಮಿಬ್ಬರ ಮದುವೆಗೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ. ಅಂತೂ ಒಂದು ಸಂತೋಷ ವಿಚಾರ ಹೇಳಿದೆ.
ನನ್ಗೆ ಗೊತ್ತಿತ್ತು ಹಬ್ಬ, ನೀವಿಬ್ಬರು ಒಪ್ಕೊತೀರಾ ಅಂತ. ಆದರೆ ಅವ್ರಿಗೆ ಸ್ವಲ್ಪ ಭಯ ಇತ್ತು, ಯಾಕಂದರೆ ನಾವಿಬ್ಬರು ಬೇರೆ ಬೇರೆ ಧರ್ಮದವರು ಅಂತ.
ನೋಡಪ್ಪ ಸೂರ್ಯ, ನೀನು ಆ ಥರ ಎಲ್ಲ ಏನೂ ಅಂದ್ಕೊಂಬೇಡ. ಧರ್ಮ ಧರ್ಮ ಅಂತ ಧರ್ಮದಿಂದ ಓದೋರೆಲ್ಲ ಯಾರೂ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದೂ ಇಲ್ಲ. ನಿನಗೊಂದು ಗೊತ್ತಾ, ಈ ಪ್ರಪಂಚದಲ್ಲಿರೋ ನೂರ ಎಪ್ಪತ್ತೆಂಟು ದೇಶದಲ್ಲಿ ಸಂಸ್ಕೃತಿಯಿಂದ ಹಿಡಿದು ಏನೇ ಕಷ್ಟ ಬಂದರೂ ಧೈರ್ಯದಿಂದ ತಾಳ್ಮೆಯಿಂದ ಸಹಿಸೋ ಶಕ್ತಿ ಜೊತೆಗೆ ಯುಕ್ತಿ ಇರೋದು ಭಾರತೀಯರಿಗೆ ಮಾತ್ರ. ನಾವು ಭಾರತೀಯರು. ಇಲ್ಲಿ ಪ್ರೀತಿ, ವಿಶ್ವಾಸ, ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕೇ ಹೊರತು ಧರ್ಮಕ್ಕಲ್ಲ. ನಾನು ಆ ಧರ್ಮ ಈ ಧರ್ಮ ಅಂತ ಕಿತ್ತಾಡ್ಕೊಂಡು ಹೆಮ್ಮೆ ಪಡೋದಲ್ಲ. ಹೆಮ್ಮೆ ಪಡಬೇಕಾಗಿರೋದು I am Indian, I am Indian, I am Indian, I am Indian.
ಅಮ್ಮ, ನಾನು ಇವತ್ತು ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ? ತಾಯಿ ಭಾರತಾಂಬೆ, ಇಷ್ಟು ದಿನ ನೀನು ಬರೀ ಮ್ಯಾಪಲ್ಲಿ ನೋಡ್ತಿದ್ದೆ, ಆದರೆ ಇವತ್ತು ನಾನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀನಿ. ನಿಮ್ಮ ಮಾತಿಂದ ನನಗೆ ತುಂಬ ಸಂತೋಷವಾಗಿದೆ. ನಾನಿನ್ನು ಬರ್ತೇನೆ.
ಆ ಅಲ್ಲ ನಿನಗೆ ಒಳ್ಳೇದು ಮಾಡಲಿ, ಹೋಗ್ಬಿಟ್ ಬಾಪ್ಪ.
ಅಮ್ಮಿ, ಹಬ್ಬ, ನಾನು ಇವ್ರನ್ನ ಡ್ರಾಪ್ ಮಾಡಿ ಬರ್ತೀನಿ.
ಸರಿ ಬೇಟಿ.
ಎಷ್ಟೊಳ್ಳೆ ಹುಡುಗ ಅಲ್ಲ, ನಮ್ಮ ಸೀಮಂಗೆ ಏಳು ಮಾಡಿಸಿದ ಜೋಡಿ.
ಏನು ಇಬ್ಬರು ತುಂಬ ಖುಷಿಯಾಗಿದ್ದೀರಲ್ಲ, ಏನು ವಿಷಯ?
ಅದು ಸೀಮಾ ಮದುವೆ ವಿಷಯ ರಫಿ.
ವಾವ್, ಇದನ್ನೇ ನೋಡಿ ಟೆಲಿಪತಿ ಅಂತ ಹೇಳೋದು. ನಾವೆಲ್ಲರೂ ಕೂಡ ಅದೇ ವಿಷಯದ ಬಗ್ಗೆನೇ ಮಾತಾಡ್ಕೊಂಬಂದಿದ್ದು.
ಹೌದಾ ರಫಿ?
ಹೌದು ಅಬ್ಬಾ, ಸೀಮನ್ಗೆ ಒಳ್ಳೆ ಗಂಡು ನೋಡ್ಕೊಂಬಂದಿದ್ದೀವಿ.
ಹೌದು ಅಮ್ಮ.
ಹುಡುಗ ಸೌದಿಲಿದ್ದಾನೆ, ಅಗರ್ಭ ಶ್ರೀಮಂತ. ನಮ್ಮ ಸೀಮನ್ಗೆ ಹೇಳಿ ಮಾಡಿಸಿದ ಜೋಡಿ ಅಲ್ವೇನ್ರೋ?
ಹೌದು
ಅಲ್ಲ ಅದು
ಅಮ್ಮಿ, ಯಾಕೆ ಯೋಚನೆ ಮಾಡ್ತಿದ್ದೀರಾ? ಮದುವೆನ ಅದ್ದೂರಿಯಾಗೆ ಮಾಡೋಣ ಏನ್ರೋ?
ಅದಾಗಲ್ಲಪ್ಪ, ಇದು ಅವಳ ಜೀವನದ ಪ್ರಶ್ನೆ. ಅವಳಿಗಿಷ್ಟ ಇಲ್ದಿರೋದನ್ನ ನಾವು ಮಾಡಬಾರ್ದಲ್ವಾ?
ಅಮ್ಮೆ, ಇದೊಂದು ವಿಷಯದಲ್ಲಿ ನಮ್ಮಿಷ್ಟನೇ ಅವಳಿಷ್ಟ. ನಾವು ಆಲ್ರೆಡಿ ನಿರ್ಧಾರ ತಗೊಂಡಾಗಿದೆ, ಯಾರ ಮಾತು ಕೇಳೋ ಅಗತ್ಯ ಇಲ್ಲ.
ರಫಿ, ನಾಜೀರ್, ನಾನು ಹೇಳೋ ವಿಷಯನ ಗಮನ ಇಟ್ಟು ಕೇಳಿ. ಇಡೀ ಭಾರತನ ನಾವು ಆಕ್ರಮಿಸ್ಕೊಳ್ಬೇಕು, ನಮ್ಮ ಹಿಡಿತಕ್ಕೆ ತಗೋಬೇಕು ಅಂದ್ರೆ ನಾಳೆ ನಾವು ಹಾಕೋ ಬಾಂಬ್ ಸಾವಿರಾರು ಜನರನ್ನ ಬಲಿ ತಗೋಬೇಕು. ಭಾರತದಲ್ಲಿ ಅರಾಜಕತೆ ಸೃಷ್ಟಿಯಾಗಬೇಕು.
ಅಷ್ಟೇ ಅಲ್ಲ, ಹಿಂದೂಗಳನ್ನ ಕಂಡ್ ಕಂಡಲ್ಲೇ ಸಾಯಿಸಿ ಹಾಕ್ಬೇಕು. ಅವರ ಒಂದೊಂದು ಸಾವಿನಿಂದ ನಾವು ಸ್ವರ್ಗಕ್ಕೆ ಹತ್ತಿರ ಆಗ್ತಾ ಹೋಗ್ತೀವಿ.
ಅಷ್ಟೇ ಅಲ್ಲ, ಅವರ ಹೆಣ್ಣು ಮಕ್ಕಳನ್ನ ಕಂಡು ಕಂಡಲ್ಲಿ ರೇಪ್ ಮಾಡಾಕ್ಬೇಕು. ಅವರು ಹುಟ್ಟೋ ಮಕ್ಕಳು ಕೂಡ ಮುಸಲ್ಮಾನಾಗೇ ಹುಟ್ಟಬೇಕು.
ಹೌದು, ನಾವು ಈ ಕೆಲಸ ಮಾಡಿ ಮುಗಿಸೋದ್ರೊಳಗೆ ಪಾಕಿಸ್ತಾನಕ್ಕೆ ಹೋಗೋದಿಕ್ಕೆ ಪಾಸ್ಪೋರ್ಟ್ ರೆಡಿಯಾಗಿರುತ್ತೆ. ನೀವು ಮಾಡಿದ ಈ ಕೆಲಸ ಅಲ್ಲಾಗೆ ಇಷ್ಟ ಆಗಿದೆ ಅಂತ ಹೇಳಿ ನಮ್ಮ ಕ್ಯಾಪ್ಟನ್ ಉಮರ್ ಅಬ್ದುಲ್ಲಾ ಅವರು ಪಾಕಿಸ್ತಾನದಲ್ಲಿ ನಾವು ಇರೋದಕ್ಕೆ ಒಂದು ಬಂಗ್ಲೆ ಜೊತೆಗೆ.